ಬನ್ನಿ ತಿರುಪತಿಗೆ ಹೋಗೋಣ. ಯಾವ ರೀತಿ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಅಂತ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ನೈಟು ನಾವು ತಿರುಪತಿಗೆ ಹೊರಟ್ವಿ. ಸೊ ಟೈಮು ಆ್ಯಕ್ಚುಲಿ ಹೇಳಬೇಕು ಅಂದರೆ ಸೆವೆನ್ ತರ್ಟಿ ಆಗಿತ್ತು. ಬಸ್ಸಲ್ಲಿ ಮೆಟ್ರೋ ಸ್ಟೇಷನ್ವರೆಗೂ ಹೋಗಿ ಮೆಟ್ರೋ ಸ್ಟೇಷನ್ನಿಂದ ಸೊ ಮೆಜೆಸ್ಟಿಕ್ಕಿಗೆ ಹೊರಟ್ವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಸೊ ಇಂಪಾರ್ಟೆಂಟ್, ತಿರುಪತಿಗೆ ಹೋಗೋರ್ಗೆಲ್ಲರಿಗೂ ಒಂದು ಗೈಡ್ ಇರುತ್ತೆ, ಒಂದು ಅನುಭವ ಶೇರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಸರಿ ನಾವು ಮಿಸ್ ಮಾಡ್ಕೊಂಡಿದ್ದೇನು ಅಂದರೆ ಟ್ರೈನು. ಸೊ ಟ್ರೈನು ಮ ಟ್ರೈನ್ ಟಿಕೆಟು ಮತ್ತು ದರ್ಶನ ಟಿಕೆಟು ಎರಡೂ ಒಂದೇ ಸರಿ ನಾವು ಬುಕ್ ಮಾಡ್ಕೊತಾ ಇದ್ವಿ. ಈ ಸರಿ ಬಸ್ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಂಡಿಲ್ಲ. ಯಾಕೆ ಅಂದರೆ ನಮಗೆ ಎರಡು ತಿಂಗಳು ಮುಂಚಿತವಾಗಿ ಟ್ರೈನ್ ಟಿಕೆಟ್ ಹೋಗಿ ಚೆಕ್ ಮಾಡಿದ್ದಕ್ಕೆ ಟ್ರೈನ್ ಟಿಕೆಟ್ ಸಿಕ್ಕಿಲ್ಲ ನಮಗೆ. ಹಾಗಾಗಿ ನಾವು ಬಸ್ಸಲ್ಲೇ ಹೋಗೋಣ, ಸುಮಾರು ವರ್ಷ ಆಯಿತು ಅಂದ್ಬಿಟ್ಟು ಹೊರಟ್ವಿ. ಆದರೆ ಬಸ್ಸಲ್ಲಿ ಯಾವ ರೀತಿ ರಶ್ ಇತ್ತು ಅಂದರೆ ಅಷ್ಟು ರಶ್ ಇತ್ತು. ನಾಲ್ಕು ಬಸ್ಸು ಮಿಸ್ ಮಾಡಿದ್ವಿ, ನಾಲ್ಕು ಬಸ್ ಫುಲ್ಲು ರಶ್ ಇತ್ತು. ಆ್ಯಕ್ಚುಲಿ ಅಲ್ಲಿಂದ ಬರ್ತಾನೆ ಬಸ್ ಜನ ಫುಲ್ಲು ತುಂಬ ಹೋಗ್ತಾಯಿದ್ರು. ಆಮೇಲೆ ಒಂಬತ್ತು ಒಂಬತ್ತು ಕಾಲಿಗೆ ಒಂದು ಬಸ್ ಬಂತು. ಸೊ ಅದರಲ್ಲಿ ಪ್ರಯಾಣ ಸ್ಟಾರ್ಟ್ ಮಾಡಿದ್ವಿ. ಮೂರು ಕಾಲಿಗೆ ನಮಗೆ ತಿರುಪತಿಗೆ ತಂದು ಬಿಟ್ಟರು. ತಿರುಮಲಗೆ ನಮಗೆ ಅಲ್ಲಿಂದ ಬೇರೆ ಬಸ್ಸು, ಅಲ್ಲೂ ಸಹ ಟಿಕೆಟ್ ತೊಗೊಂಡು ಬಂದ್ವಿ. ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು. ಇಲ್ಲಿಗೆ ಬಂದು ನಾವು ಸಿ ಆರ್ ಒ ಆಫೀಸಲ್ಲಿ ರೂಮ್ ಬುಕ್ ಮಾಡ್ಕೊಂಡ್ವಿ. ಸೊ ರೂಮು ಸಹ ಅಲರ್ಟ್ ಆಯಿತು. ಇದೇ ರೂಮು ಸಿ ಆರ್ ಒ ಆಫೀಸಲ್ಲಿ ಟಿ ಟಿ ಡಿಲಿ ತುಂಬ ಕಮ್ಮಿ ಬೆಲೆಗೆ ನಮಗೆ ಸಿಗುತ್ತೆ. ಈ ಥರ ವೆದರು ನೋಡಿ, ಒಂಬತ್ತು ಗಂಟೆ ಆಗಿತ್ತು ಈ ವಿಡಿಯೋ ಮಾಡಿದಾಗ, ಒಂಬತ್ತು ಹತ್ತು ಗಂಟೆ ಆಗಿತ್ತು ನೋಡಿ. ಇನ್ನೂ ಹಿಮ ಹೇಗೆ ಬೀಳ್ತಿದೆ ಅಂತ, ತುಂಬ ಸ್ನೋ ಫಾಲ್ ಆಗ್ತಿತ್ತು, ತುಂಬ ಚೆನ್ನಾಗಿತ್ತು. ನಿಮ್ಗೆ ಆಲ್ರೆಡಿ ಓಲ್ಡ್ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಡಿಸೆಂಬರ್ ಟೈಮಲ್ಲಿ ಬಂದರೆ ಸ್ನೋಫಾಲ್ ಯಾವ ಥರ ಆಗುತ್ತೆ, ವೆದರ್ ಯಾವ ಥರ ಇರುತ್ತೆ ಅಂತ. ಸೊ ಹೀಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೂಮ್ ಎದುರುಗಡೆನೇ ನಮಗೆ ಈ ಥರ ಗಾರ್ಡನ್ ಇರೋ ರೂಮ್ ಸಿಕ್ಕಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ಫೋಟೋ ತೊಗೊಂಡ್ವಿ. ನೋಡಿದ್ರಲ್ಲ ರೂಮ್ಗಳು ಎಷ್ಟು ಚೆನ್ನಾಗಿರುತ್ತೆ ಅಂತ. ಟಿ ಟಿ ಡಿ ರೂಮು ಯಾವುದೇ ರೀತಿ ಯಾವುದಕ್ಕೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಟ್ವೆಂಟಿ ಫೋರ್ ಅವರ್ಸು ವಾಟರ್ ಇರುತ್ತೆ, ಬಿಸಿನೀರು ವಾಟರ್ ಇರುತ್ತೆ, ಕೋಲ್ಡ್ ವಾಟ್ರು ಸಹ ಇರುತ್ತೆ. ಮತ್ತು ಇಲ್ಲೆಲ್ಲ ಫ್ರೀ ಬಸ್ ಫೆಸಿಲಿಟಿ ಇದೆ. ಸೊ ಟ್ರಾನ್ಸ್ಪೋರ್ಟ್ಗೂ ಯಾವುದೇ ರೀತಿ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ಬಿಲ್ಡಿಂಗ್ಗಳು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸರಿ ರೂಮ್ಗೆ ನಮಗೆ ರೂಮ್ಗೂ ದೇವಸ್ಥಾನಕ್ಕೂ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ತುಂಬ ಹತ್ರನೇ ಸಿಕ್ಕಿತ್ತು ಈ ಸರಿ ರೂಮ್ಗೂ ದೇವಸ್ಥಾನಕ್ಕೂ. ನಮಗೆ ಇವತ್ತು ದರ್ಶನ ಇರಲಿಲ್ಲ, ಹಾಗಾಗಿ ಒಂದು ಸಣ್ಣ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ.
ದರ್ಶನ ಟೈಮಲ್ಲಿ ನಾವು ವಿಡಿಯೋ ಮೊಬೈಲ್ ಅಲೋ ಇರೋದಿಲ್ವಲ್ಲ, ಹಾಗಾಗಿ ಇವತ್ತೇ ವಿಡಿಯೋ ಮಾಡೋಣ, ನಿಮಗೆಲ್ಲ ತೋರಿಸೋಣ ಅನ್ನೋ ಆಸೆಯಿಂದ ಸೊ ಒಂದು ವಿಡಿಯೋ, ಒಂದು ಸಣ್ಣ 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 ಪುಟ್ಟ ಒಂದು ವಿಡಿಯೋ ಮಾಡಿ ತಂದು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ಜನ ಯಾವ ರೀತಿ ಕೂತಿದ್ದಾರೆ ಅಂತ. ಹೆವಿ ಜನ ಇದ್ದರು. ಸ್ಯಾಟರ್ಡೆ ಬೇರೆ, ಶನಿವಾರ ತುಂಬ ಜನ ಇದ್ದರು. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ಇಂಪಾರ್ಟೆಂಟ್ ಥಿಂಕ್ ಏನು ಅಂದರೆ, ಶಿವಮೊಗ್ಗದಿಂದ ಹಂಡ್ರೆಡ್ ಅಂದರೆ ನೂರು ನೂರು ಬಸ್ನ ಗೌರ್ಮೆಂಟಿಂದ ಬಿಟ್ಟಿದ್ರು ಫ್ರೀ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ, ಓಂ ಶಕ್ತಿ ಮಾಲೆ ಹಾಕ್ಕೊಂಡಿರೋರಿಗೆ. ಸೊ ಅವರಂತೂ ತುಂಬ ಜನ ಆಗಿಬಿಟ್ಟಿದ್ರು, ತುಂಬ ಜನ ಇದ್ದರು. ತಿರುಪತಿ, ಮಂತ್ರಾಲಯ, ತಮಿಳ್ನಾಡು ಇಷ್ಟು ಮೂರು ಸ್ಟೇಟ್ನೂ ಸಹ ಟ್ರಿಪ್ಪು ಅನೌನ್ಸ್ ಮಾಡಿ ಕಳಿಸಿದ್ರಂತೆ. ಹಾಗಾಗಿ ತುಂಬ ರಶ್ ಇತ್ತು. ಅವ್ರಿಗೆಲ್ಲ ಟಿಕೆಟ್ ಬುಕ್ ಆಗದೆ ಇರೋ ಕಾರಣ ಫ್ರೀ ದರ್ಶನಕ್ಕೆ ಮೂರು ದಿನ ಆಗುತ್ತೆ ಅಂತ ಹೇಳಿ ಅವರು ಹಾಗೆ ನಮಸ್ಕಾರ ಮಾಡ್ಕೊಂಡು ಹೊರಟರು. ಕೆಲವರು ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದರು. ನಾವು ಹೊರಗಡೆ ಈ ಥರ ನಮಸ್ಕಾರ ಮಾಡ್ತಾಯಿದ್ದೀವಿ ನೋಡಿ. ನಾಳೆ ದರ್ಶನ ಇರೋದ್ರಿಂದ ನಿಮಗೆ ಈ ಥರ ತೋರಿಸ್ತಾ ಇದ್ದೀವಿ. ನಿಮಗೂ ಸಹ ನಮಗೂ ಸಹ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಿರುಪತಿ ವೆಂಕಟೇಶ್ವರ. ನಮಗೆ ಆಯುಷು ಆರೋಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ, ಯಾವುದೇ ರೀತಿ ಕಷ್ಟ ಕಾರ್ಪಣ್ಯ ಇದ್ದರೂ ನಿವಾರಿಸಲಿ ಅಂತ ನಾನು ಕೇಳ್ಕೊತೀನಿ ಎಲ್ಲರ ಪರವಾಗಿಯೂ ಸಹ. ಹಾಗೆ ನಾವು ನೋಡ್ತಾ ಇದ್ದೀವಲ್ಲ ಎಷ್ಟು ಜನ ಇದ್ದಾರೆ ಅಂತ ನೋಡಿ ನೀವೇನೆ. ಒಂದು ಸಣ್ಣ ಸಲಹೆ ಏನಪ್ಪ ಅಂತ ಅಂದರೆ, ನಾವು ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡೋದಕ್ಕೂ ಮೊದಲು ಫಸ್ಟು ನಾವು ವರಹ ಭೂವರಾಹ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಬೇಕು. ಆಮೇಲೆ ನಾವು ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡಬೇಕು. ಸೊ ನಾನು ಅದನ್ನು ತೋರಿಸ್ತೀನಿ, ಹೊರಗಡೆಯಿಂದ ತೋರಿಸಿದ್ದೀನಿ, ನೋಡ್ಕೊತಾ ಬನ್ನಿ. ಹಾಗೆ ಈ ಡಿಸೆಂಬರ್ ತಿಂಗಳಲ್ಲಿ ಬರೋರಿಗೆ ಒಂದು ನನ್ನ ಕಡೆಯಿಂದ ಸಲಹೆ ಏನಪ್ಪ ಅಂದರೆ, ಸೊ ಬರೋರು ತುಂಬ ಚಳಿ ಇದೆ, ಬಿಸಿಲು ಅಂತೂ ಇಲ್ಲ, ತುಂಬ ಚಳಿ ಇದೆ ವೆದರು. ದಯವಿಟ್ಟು ಮಕ್ಕಳಿಗೆ ಆಗಲಿ ದೊಡ್ಡೋರೇ ಆಗಲಿ ಏನು ರಿಕ್ವೈರ್ಮೆಂಟ್ ಇರುತ್ತೋ ಅದನ್ನು ತೊಗೊಂಡು ಬನ್ನಿ. ಈ ಸೈಡ್ ನೋಡಿ ಲಾಡು ಪ್ರಸಾದ ಕೊಡೋ ಸೈಡ್ ಇದು. ಇಲ್ಲಿ ಇಲ್ಲಿ ಬರ್ತಿದ್ದಾರಲ್ಲ ಜನ, ಇವರೆಲ್ಲ ಲಾಡು ಪ್ರಸಾದ ದರ್ಶನ ಮುಗಿಸ್ಕೊಂಡು ಲಾಡು ಪ್ರಸಾದಕ್ಕೆ ಹೋಗೋ ದಾರಿ ಇದು. ಸೊ ಇಲ್ಲಿ ತಗೊಂಡು ಬರೋದು. ಲಡ್ಡು ಕೌಂಟರ್ ನೋಡ್ತಾ ಇದ್ದೀರಲ್ಲ, ಪಕ್ಕ ಪಕ್ಕದಲ್ಲೇ ಕಲ್ಯಾಣಿ ಇದೆ. ಪಕ್ಕದಲ್ಲಿ ಕಲ್ಯಾಣಿಲಿ ಸ್ನಾನ ಮಾಡೋರು ಮಾಡ್ಬೋದು. ನೋಡಿ ಅಲ್ಲೂ ಸಹ ಎಷ್ಟು ಜನ ಇದ್ದಾರೆ ಅಂತ.
ಚಕ್ರತೀರ್ಥ ಈ ಜಾಗನ ಪ್ರತಿ ವರ್ಷ ದೇವರಿಗೆ ವಿಜಯದಶಮಿಯಂದು ಇಲ್ಲಿ ಅಭಿಷೇಕ ಮಾಡ್ತಾರೆ. ಇಲ್ಲಿ ಗೋಪುರ ಕಾಣ್ತಿರೋದು ಭೂವರ ಸ್ವಾಮಿ. ತಿರುಪತಿಗೆ ಮೊದಲು ಯಾರು ಬರ್ತಾರೋ ಅವರು ಈ ಭೂವರ ಸ್ವಾಮಿ ದರ್ಶನ ಮಾಡಿ ತದನಂತರ ಸ್ವಾಮಿಯವರ ದರ್ಶನ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಇದು ಕಲ್ಯಾಣಿ. ಮುಂಚೆ ತುಂಬ ಕಲ್ಯಾಣಿಲೆಲ್ಲ ಸ್ನಾನ ಮಾಡ್ತಾಯಿದ್ರು, ಎಲ್ಲ ಹಾಳು ಮಾಡ್ತಾರೆ ಅಂತ ಸೀಮಿತ ಪ್ರದೇಶವನ್ನು ಮಾತ್ರ ಆಯ್ಕೆ ಮಾಡಿದ್ದಾರೆ ಇಲ್ಲಿ.
ಈ ವಾಯ್ಸು ನಮ್ಮ ಹಸ್ಬೆಂಡ್ದು. ಸೊ ನೋಡಿದ್ರಲ್ಲ ಕಲ್ಯಾಣಿ ಹತ್ರ ಇರೋ ದೇವಸ್ಥಾನ. ಸೊ ಆ ದೇವ್ರನ್ನ ಭೂವರಾಹ ಸ್ವಾಮಿನ ಫಸ್ಟು ನಾವು ನೋಡಿ ಆಮೇಲೆ ವೆಂಕಟೇಶ್ವರನ ದರ್ಶನ ಮಾಡೋದ್ರಿಂದ ಯಾತ್ರೆಯ ಪೂರ್ಣ ಫಲ ನಮಗೆ ಸಿಗತ್ತೆ. ನಮ್ಮ ತಿರುಪತಿಗೆ ಬರೋರಿಗೆ ಪ್ರಸಾದಕ್ಕೆ ಎಲ್ಲೂ ಕೊರತೆ ಆಗೋದಿಲ್ಲ. ಇದು ಅನ್ನದಾಸೋಹ ಕೇಂದ್ರ ಇದು. ಸೊ ಪ್ರಸಾದ ನಮಗೆ ಸಾಕು ಅನ್ನೋ ಅಷ್ಟು ಪ್ರಸಾದ ಕೊಡ್ತಾನೆ ಆ ದೇವರು. ಯಾರೂ ಹೊಟ್ಟೆ ಹಸಿವಿಂದ ಹೋಗುವಂಥ ನಿರೀಕ್ಷೆ ಯಾರದೂ ಇಲ್ಲ. ಸೊ ಹೊಟ್ಟೆ ತುಂಬ ಎಲ್ಲ ಕಡೆನೂ ಪ್ರಸಾದ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ಅನ್ನಪೂರ್ಣೇಶ್ವರಿ ಪ್ರಸಾದ. ಇಲ್ಲಿ ಪ್ರತಿಯೊಬ್ಬರಿಗೂ ಅನ್ನದಾಸೋಹ ನಡೀತಾ ಇರುತ್ತೆ. ಸೊ ಯಾವುದೇ ರೀತಿ ತೊಂದರೆ, ಊಟಕ್ಕೆ ಅಲ್ದಾಡಬೇಕು ಅನ್ನೋ ನೆಸೆಸಿಟಿ ಇಲ್ಲ. ನೋಡ್ತಾ ಇದ್ದೀರಲ್ಲ ಗೊಂಬೆ ಎಷ್ಟು ಚೆನ್ನಾಗಿದೆ, ಮರದಲ್ಲಿ ಮಾಡಿರೋದು ಅದು. ಸೊ ಇದು ಶಾಪಿಂಗ್ ಮಾಲ್ ಕಾಂಪ್ಲೆಕ್ಸ್ ಇದು. ನಮಗೆ ಏನು ಬೇಕೋ ಎಲ್ಲ ಈ ಕಾಂಪ್ಲೆಕ್ಸ್ ಒಳಗಡೆನೆ ಸಿಗುತ್ತೆ. ಪ್ರತಿಯೊಂದು ಸಹ ಸಿಗುತ್ತೆ, ಚೀಪ್ ಆ್ಯಂಡ್ ಬೆಸ್ಟು. ಬೇರೆ ಔಟ್ಸೈಡ್ ಹೋಗಿ ನಾವು ಟ್ರಿಪ್ಪಲ್ಲಿ ನೋಡಿರೋ ಪ್ರಕಾರ ಸೊ ಇಲ್ಲಿ ಮಾತ್ರ ಚೀಪ್ ಆ್ಯಂಡ್ ಬೆಸ್ಟು, ಅಷ್ಟು ಚೀಪಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಪಿ ಪಿನ ತಗೊಂಡು ಅವ್ರ ಅಪ್ಪನ ಹತ್ರ ಹೀಗೆ ಹಾಕಿಸ್ಕೊತಾ ಇದ್ದಾನೆ. ಅವನಿಗೆ ಪಿ ಪಿ ಗನ್ ಅಂದರೆ ತುಂಬ ಇಷ್ಟ, ಎಲ್ಲೋದ್ರೂ ಪಿ ಪಿ ಗನ್ನು ಇಷ್ಟು ಮಾತ್ರ. ನನಗೆ ಹಲ್ಲು ಪೇಯ್ನು ಜಾಸ್ತಿ ಆಯಿತು, ಮತ್ತು ಅಲ್ಲಿ ಕೋಲ್ಡ್ ವೆದರ್ ಇತ್ತಲ್ಲ, ಹಲ್ಲು ನೋವು ಜಾಸ್ತಿ ಆಗಿತ್ತು. ಸೊ ಅಲ್ಲಿ ಮೆಡಿಕಲ್ ಇತ್ತು, ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತಗೊಂಡು ರೂಮ್ಗೆ ಹೊರಟ್ವಿ. ಟ್ಯಾಬ್ಲೆಟ್ ಅಲ್ಲೇ ತೊಗೊಂಡೆ. ನನ್ನ ಮಗನಿಗೆ ಕ ಗನ್ನು ಕಣ್ಣಿಗೆ ಬಿತ್ತಲ್ಲ, ಸೊ ಅವನಿಗೆ ಗನ್ ಬೇಕು ಅಂತ ಹಠ ಮಾಡ್ದ. ಸೊ ಕೊಡಿಸಿ ಹಾಗೆ ಮುಂದಕ್ಕೆ ಬಂದ್ವಿ. ಈ ವ್ಲಾಗ್ ಬಂದು ಶುಕ್ರವಾರ ನೈಟಿಂದ ಹಿಡಿದು ಶನಿವಾರ ಮಧ್ಯಾಹ್ನದವರೆಗೂ ಮಾಡಿರೋ ವ್ಲಾಗ್ ಇದು. ನೈಟು ತಿರುಪತಿಯಲ್ಲಿ ಲೈಟಿಂಗ್ಸ್ ಇದೆ, ಅದನ್ನು ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.